ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕೋಟಿ Srinivas, ನಮ್ಮ ಬೆಂಗಳೂರು Properties YouTube channel ಇಂದ ಮಾತಾಡ್ತಾ ಇದ್ದೀನಿ. ನಾನು ಇವತ್ತು ನಿಮ್ಗೆ 100 ಇಯರ್ಸ್ ಹಿಂದೆ ಮನೆ ಹೇಗ್ ಕಟ್ತಾ ಇದ್ರು, ಅದೇ ಮನೆನ ಹೀಗ್ ಕಟ್ಟಿದ್ರೆ ಹೇಗಿರುತ್ತೆ, ಬನ್ನಿ ತೋರಿಸ್ತೀನಿ ಹೇಗಿದೆ ಅಂತ. ತುಂಬಾ ಚೆನ್ನಾಗಿದೆ. ಮನೆ ಕಟ್ಟಿದ್ರೆ ಇದೇ ತರ ಕಟ್ಬೇಕು ಅನ್ನೋ ತರ ಆಸೆ ಇರುತ್ತೆ ಎಲ್ಲರಿಗೂ. ನನ್ಗೂ ಕೂಡ ಇದೇ ತರನೇ ಇದೆ. ಹಾಗಾಗಿ ನಿಮ್ಗೆ ಎಲ್ಲರಿಗೂ ತೋರ್ಸೋಣ ಅಂತ ಬಂದಿದ್ದೀನಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಇದು ತೊಟ್ಟಿ ಮನೆ ಆಗಿರುತ್ತೆ. ಈ ಮನೆಯಲ್ಲಿ 5 ರೂಮ್ ಇರುತ್ತೆ. ಹಾಗೆ ಲಿವಿಂಗ್ ಏರಿಯಾ, ಅಟ್ಯಾಚ್ ವಾಶ್ರೂಮ್, ಹಾಗೆ ಅಡ್ಗೆ ಮನೆ, ಹಾಗೆ ಬ್ಯೂಟಿಫುಲ್ ಆಗಿರುವಂತಹ ನೇಚರ್ ಇರುತ್ತೆ. ಈ ತರ ನೇಚರ್ ಎಲ್ಲೂ ಸಿಗಲ್ಲ ನಿಮ್ಗೆ. ಇಲ್ಲಿ ಎಲ್ಲಾ ತರಹದ ಗಿಡ ಮರಗಳನ್ನ ಹಾಕಿರ್ತಾರೆ, ಎಲ್ಲಾ ತರ ಫ್ರೂಟ್ಸ್ ಹಾಕಿರ್ತಾರೆ. ಬನ್ನಿ ಏನೇನಿದೆ, ಹೇಗ್ ಮಾಡಿದ್ದಾರೆ ಅಂತ ಎಲ್ಲ ನಾನು ತೋರಿಸ್ಕೊಡ್ತೀನಿ ನಿಮ್ಗೆ. ನೋಡಿ ಫ್ರೆಂಡ್ಸ್, ಇದು ಮೇನ್ ಎಂಟ್ರೆನ್ಸ್ ಆಗಿರುತ್ತೆ. ನೋಡಿ ಫ್ರೆಂಡ್ಸ್, ಮೇನ್ ಎಂಟ್ರೆನ್ಸ್ ಎಷ್ಟೊಂದು ಬ್ಯೂಟಿಫುಲ್ ಆಗಿದೆ ಅಂತ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಮಾಡಿರ್ತಾರೆ. ನೋಡಿ ಫ್ರೆಂಡ್ಸ್, ಈ ಕಡೆ ಸ್ವಿಮ್ಮಿಂಗ್ ಪೂಲ್ ಮಾಡಿರ್ತಾರೆ. ಇದಂತೂ ತುಂಬಾ ಚೆನ್ನಾಗಿ ಬಂದಿದೆ. ಇಲ್ಲಿ ಸಿಟ್ಟಿಂಗ್ ಏರಿಯಾ ಮಾಡಿರ್ತಾರೆ. ಇದು ಮಕ್ಕಳು ಆಟ ಆಡೋದು, ಜಂಪಿಂಗ್ ಮಾಡ್ತಾರಲ್ಲ ಅದನ್ನ ಮಾಡಿರ್ತಾರೆ. ಗೆಸ್ಟ್ ಬಂದ್ರೆ ಔಟ್ ಹೌಸ್ ತರ ಈ ಮನೆ ಮಾಡಿರ್ತಾರೆ. ಹಾಗೆ ಇಲ್ಲಿ ಸಿಟ್ಟಿಂಗ್ ಏರಿಯಾ ಕೂಡ ಇರುತ್ತೆ. ಮಿನಿ ಬಾರ್ ಕೌಂಟರ್ ತರ ಮಾಡಿರ್ತಾರೆ ಇಲ್ಲಿ. ಇಲ್ಲೂ ಕೂಡ 2 ರೂಮ್ ಇದೆ. ಹಾಗೆ ಅಟ್ಯಾಚ್ ವಾಶ್ರೂಮ್ ಕೂಡ ಇದೆ. ಬೋರ್ವೆಲ್ ಕೂಡ ಇದೆ. ಈ ಮನೆ ನೋಡಿ ಹೊರಂಡ ಮಾಡಿದ್ದಾರೆ, ಮೇಲ್ಗಡೆ ಹಂಚ್ ಹಾಕಿದ್ದಾರೆ, ಅದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಹೊರಂಡ ಅಂತೂ ತುಂಬಾ ವಿಶಾಲವಾಗಿ ಬಂದಿದೆ.
ನೋಡಿ ಫ್ರೆಂಡ್ಸ್, ಈ ಮನೆಗೆ ಎರಡು ಡೋರ್ ಬರುತ್ತೆ. ಇದು ಈಸ್ಟ್ ಫೇಸಿಂಗ್ ಡೋರು. ನಾನು ನಾರ್ತ್ ಫೇಸಿಂಗ್ ಡೋರ್ ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ಮೇನ್ ಎಂಟ್ರೆನ್ಸ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಇದು ಲಿವಿಂಗ್ ಏರಿಯಾ ಆಗಿರುತ್ತೆ. ನೋಡಿ ಫ್ರೆಂಡ್ಸ್, ಈ ಪ್ಲೇಸ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಇದು ಕೂಡ ಲಿವಿಂಗ್ ಏರಿಯಾ ಆಗಿರುತ್ತೆ. ನೋಡಿ, ಸನ್ಲೈಟ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಇಲ್ಲಿ. ಇಲ್ಲೊಂದು ಸ್ಟೋರ್ ರೂಮ್ ಕೂಡ ಮಾಡಿರ್ತಾರೆ. ನೋಡಿ ಫ್ರೆಂಡ್ಸ್, ಇದು ದೇವ್ರ ಮನೆ ಆಗಿರುತ್ತೆ. ದೇವ್ರ ಮನೆ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ, ಹಾಗೆ ತುಂಬಾ ದೊಡ್ಡದಾಗಿ ಬಂದಿದೆ. ಐದು ಜನ ಆರಾಮಾಗಿ ಕುತ್ಕೋಬಹುದು. ಇಲ್ಲಿ ಡೈನಿಂಗ್ ಟೇಬಲ್ ಹಾಕಿದ್ದಾರೆ. ಇದು ಕೂಡ ಲಿವಿಂಗ್ ಏರಿಯಾ ಆಗಿರುತ್ತೆ. ಈ ಮನೆಗೆ ಮೂರ್ ಕಡೆ ಲಿವಿಂಗ್ ಏರಿಯಾ ಮಾಡಿರ್ತಾರೆ. ಇದು ಅಡುಗೆ ಮನೆ ಆಗಿರುತ್ತೆ. ಅಡುಗೆ ಮನೆ ಅಂತೂ ತುಂಬಾ ದೊಡ್ಡದಾಗಿ ಬಂದಿದೆ. ಈ ಕಡೆ ಯುಟಿಲಿಟಿ ಕೂಡ ಮಾಡಿರ್ತಾರೆ. ಯುಟಿಲಿಟಿ ಕೂಡ ತುಂಬಾ ದೊಡ್ಡದಾಗಿ ಬಂದಿದೆ. ಇದು ಮೊದಲನೇ ರೂಮ್ ಆಗಿರುತ್ತೆ. ಇದು ಮಾಸ್ಟರ್ ಬೆಡ್ರೂಮ್ ಆಗಿರುತ್ತೆ. ರೂಮ್ಸ್ ಎಲ್ಲ ತುಂಬಾ ದೊಡ್ಡದಾಗಿ ಬಂದಿದೆ. ಇದು ಅಟ್ಯಾಚ್ ವಾಶ್ರೂಮ್ ಆಗಿರುತ್ತೆ. ವಾಶ್ರೂಮ್ಸ್ ಎಲ್ಲ ತುಂಬಾ ದೊಡ್ಡದಾಗಿ ಬಂದಿದೆ. ಎಲ್ಲ ವಾಶ್ರೂಮ್ಸು ವೆಟ್ಟು ಹಾಗೆ ಡ್ರೈ ಕಾನ್ಸೆಪ್ಟ್ ಅಲ್ಲಿ ಮಾಡಿರ್ತಾರೆ. ಇದು ಕಾಮನ್ ವಾಶ್ರೂಮ್ ಆಗಿರುತ್ತೆ. ಕಾಮನ್ ವಾಶ್ರೂಮ್ ಅಂತೂ ತುಂಬಾ ವಿಶಾಲವಾಗಿ ಬಂದಿದೆ. ಇದು ಎರಡನೇ ರೂಮ್ ಆಗಿರುತ್ತೆ. ಇದು ಕೂಡ ಮಾಸ್ಟರ್ ಬೆಡ್ರೂಮ್ ಆಗಿರುತ್ತೆ. ರೂಮ್ಸ್ ಎಲ್ಲ ತುಂಬಾ ವಿಶಾಲವಾಗಿ ಮಾಡಿರ್ತಾರೆ. ನೋಡಿ ಫ್ರೆಂಡ್ಸ್, ಇದು ನಾರ್ತ್ ಫೇಸಿಂಗ್ ಡೋರ್ ಆಗಿರುತ್ತೆ. ನಾರ್ತ್ ಎಂಟ್ರೆನ್ಸ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ.
ಇಲ್ಲೂ ಕೂಡ ಒಂದು ಸ್ಟೋರೇಜ್ ರೂಮ್ ಮಾಡಿರ್ತಾರೆ. ಇದು ಈಸ್ಟ್ ಫೇಸಿಂಗ್ ಎಂಟ್ರೆನ್ಸ್ ಆಗಿರುತ್ತೆ. ಇದು ಡೂಪ್ಲೆಕ್ಸ್ ಹೌಸ್ ಆಗಿರುತ್ತೆ. ಬನ್ನಿ, ಮೇಲ್ಗಡೆ ನೋಡೋಣ ಹೇಗಿದೆ ಅಂತ. ನೋಡಿ ಫ್ರೆಂಡ್ಸ್, ಮಳೆ ನೀರೆಲ್ಲ ಇಲ್ಲೇ ಬರುತ್ತೆ. ಇಲ್ಲೊಂದು ಕಾಮನ್ ವಾಶ್ರೂಮ್ ಒಂದು ಮಾಡಿರ್ತಾರೆ. ಈ ವಾಶ್ರೂಮ್ ಕೂಡ ವೆಟ್ಟು ಮತ್ತೆ ಡ್ರೈ ಕಾನ್ಸೆಪ್ಟ್ ಅಲ್ಲಿ ಮಾಡಿರ್ತಾರೆ. ಇದು ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡದಾಗಿದೆ ರೂಮ್ ಅಂತ. ಇದು ಕೂಡ ಮಾಸ್ಟರ್ ಬೆಡ್ರೂಮ್ ಆಗಿರುತ್ತೆ. ಇದು ಹೊರಂಡ ಮಾಡಿರ್ತಾರೆ. ಇದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಇದು ಓಪನ್ ಟೆರೆಸ್ ಆಗಿರುತ್ತೆ. ಇದು ನಾಲ್ಕನೇ ರೂಮ್ ಆಗಿರುತ್ತೆ. ಇದು ಕೂಡ ಮಾಸ್ಟರ್ ಬೆಡ್ರೂಮ್ ಆಗಿರುತ್ತೆ. ರೂಮ್ಸ್ ಎಲ್ಲ ತುಂಬಾ ವಿಶಾಲವಾಗಿ ಬಂದಿದೆ. ಈ ರೂಮ್ಗೂ ಕೂಡ ಅಟ್ಯಾಚ್ ವಾಶ್ರೂಮ್ ಇರುತ್ತೆ. ಹಾಗೆ ವೆಟ್ಟು ಮತ್ತೆ ಡ್ರೈ ಕಾನ್ಸೆಪ್ಟ್ ಅಲ್ಲಿ ಮಾಡಿರ್ತಾರೆ. ಬನ್ನಿ, ಫುಲ್ ಫಾರ್ಮ್ ಹೌಸ್ ನೋಡ್ಕೊಂಡ್ ಬರೋಣ ಹೇಗಿದೆ ಅಂತ. ನೋಡಿ ಫ್ರೆಂಡ್ಸ್, ಇದು ಫುಲ್ಲು ಫಾರ್ಮ್ ಹೌಸ್ ಸುತ್ತ ವಾಕಿಂಗ್ ಟ್ರ್ಯಾಕ್ ಮಾಡಿರ್ತಾರೆ. ನಾನು ನಿಮ್ಗೆ ಪೂರ್ತಿ ತೋರಿಸ್ತೀನಿ ಹೇಗಿದೆ ಅಂತ. ಇದು ಟೋಟಲ್ 1.5 ಎಕರೆ ಬರುತ್ತೆ. ಇದರಲ್ಲಿ 100 ಬೈ 100 ಮನೆ ಕಟ್ಟಿರ್ತಾರೆ ಅಷ್ಟೇ. ಸ್ವಲ್ಪ ಸ್ವಿಮ್ಮಿಂಗ್ ಪೂಲ್ ಮಾಡಿರ್ತಾರೆ. ಎಲ್ಲಾ ತರದ ಫ್ರೂಟ್ಸ್ ಗಿಡಗಳನ್ನ ಹಾಕಿರ್ತಾರೆ. ಮಾರ್ನಿಂಗ್ ಫುಲ್ ಒಂದ್ ರೌಂಡ್ ವಾಕ್ ಮಾಡಿದ್ರೆ ಸಾಕು, ಇಲ್ಲಿ ಫ್ರೆಶ್ ಏರ್ ತುಂಬಾ ಚೆನ್ನಾಗಿ ಸಿಗುತ್ತೆ.
ಫ್ರೆಂಡ್ಸ್, ನಿಮಗೆ ಈ ಪ್ರಾಪರ್ಟಿ ಇಷ್ಟ ಆದರೆ ದಯವಿಟ್ಟು ನನಗೆ ಕಾಲ್ ಮಾಡ್ಬೋದು, ಹಾಗೆ ಮೆಸೇಜ್ ಕೂಡ ಮಾಡ್ಬೋದು. ಈ ತರ ಪ್ರಾಪರ್ಟಿ ನಿಮ್ಗೆ ಬೇಕು ಅಂತ ಹೇಳಿದ್ರೆ ದಯವಿಟ್ಟು ನನಗೆ ಕಾಲ್ ಮಾಡ್ಬೋದು. ನಿಮ್ದು ಯಾವ್ದಾದ್ರು ಈ ತರ ಪ್ರಾಪರ್ಟೀಸ್ ಇದ್ರೆ, ಹಾಗೆ ಸೇಲ್ ಮಾಡಬೇಕು ಅಂತ ಇದ್ರೆ ದಯವಿಟ್ಟು ನನಗೆ ಕಾಲ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. Thank you, ಎಲ್ಲರಿಗೂ ನಮಸ್ಕಾರ.
Please subscribe Koti Srinivas Namma Bengaluru Properties. Thanks for watching.